ಅನಂತಕುಮಾರ್ ಹೆಗಡೆ ವಿರುದ್ಧ ಬೇಳೂರು ಗೋಪಾಲಕೃಷ್ಣ ವಾಗ್ದಾಳಿ ನಡೆಸಿದ್ದಾರೆ. ಮುಂಚೆ ಹೆಗಡೆ ಫೈರ್ ಬ್ರಾಂಡ್ ಅಂತ ಗುರುತಿಸಿಕೊಂಡಿದ್ರು. ಈ ಹಿಂದೆ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸಿಕೊಂಡಿದ್ರು. ಗೊಂದಲಗಳನ್ನ ಮಾಡೋದು, ಗೊಂದಲಗಳನ್ನ ಸೃಷ್ಟಿ ಮಾಡೋದು ಅವರ ಸಹಜ ಗುಣ. ನಮಗೂ ಕೂಡ ಕೆಟ್ಟದಾಗಿ ನಿಂದಿಸೋಕೆ ಬರುತ್ತೆ, ಆದರೆ ಆ ರೀತಿಯಾಗಿ ಮಾಡೋದು ಬೇಡ. ಎಂಪಿಯಾಗಿ ಸಿಎಂ ಬಗ್ಗೆ ಮಾತನಾಡುವಾಗ ಬಹಳಷ್ಟು ಯೋಚನೆ ಮಾಡಬೇಕಾಗತ್ತೆ. ಈ ರೀತಿ ಮಾತನಾಡುವಂಥದ್ದು ತಪ್ಪು ಅಂತ ಶಾಸಕ ಬೇಳೂರು ಗೋಪಾಲಕೃಷ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸ್ವಲ್ಪ ನನ್ನ ಲೆಕ್ಕ ಅವ್ರ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ಪಾಪ ಸೀಮಿತ ಏನೋ ಆಗಿರ್ಬೇಕು ಅವ್ರಿಗೆ, ಏನಾದ್ರು ಸ್ವಲ್ಪ ಮಾನಸಿಕವಾಗಿ ಏನಾಗಿದ್ದಾರೋ ಗೊತ್ತಿಲ್ಲ. ಅವ್ರು ಮುಂಚಿಂದಲೇ ಪಾಪ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸ್ಕೊಂಡಾರಲ್ಲ, ಅವ್ರಿಗೆ ಗೊಂದಲ ಮಾಡೋದೇ ಒಂದು ಸೃಷ್ಟಿ ಮಾಡೋದೇ ಅವ್ರಿಗೆ ಒಂದು ಗುಣ ಅವ್ರದ್ದು. ಹಾಗಾಗಿ ಒಬ್ಬ MP ಆಗಿ ಅವ್ರ ಬಗ್ಗೆ ಮಾತಾಡೋಕ್ಕೆ ನಮಗೂ ಬರುತ್ತೆ, ಅವನಿಗೆ ಕೆಟ್ಟದಾಗಿ ಬೈಯಕ್ಕೆ ಬರುತ್ತೆ. ಕೆಟ್ಟದಾಗಿ ಬೈಯಕ್ಕೆ ಬೇಳೂರಿಗೆ ಏನು ಹೇಳ್ಕೊಡ್ಬೇಕಾಗಲ್ಲ, ಕೆಟ್ಟದಾಗಿ ಬೈಯಕ್ಕೆ ನಮಗೂ ಬರುತ್ತೆ, ಬೇಡ. ಯಾಕಂದರೆ ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕ್ಕೆ ಹೋಗೋದಿಲ್ಲ. ಒಬ್ಬ MP ಆದಂಥ ವ್ಯಕ್ತಿ ಸಾಮಾನ್ಯ ಒಬ್ಬ ಮುಖ್ಯಮಂತ್ರಿಗೆ ಏನು ಅನ್ಬೇಕನ್ನೋದು ಯೋಚನೆ ಮಾಡಬೇಕು ಅಲ್ವಾ? ಅದನ್ನು ಅವ್ರು ಯೋಚನೆ ಮಾಡಿಕೊಂಡ್ರೆ ಅರ್ಥ ಆಗುತ್ತೆ. ಇಂಥ ಕೆಟ್ಟ ಮನಸ್ಥಿತಿ ಇದ್ದವರು ಆದರೆ BJPಯವ್ರು ಏನು ಹೇಳ್ತಿದ್ರು? ತತ್ವ ಸಿದ್ಧಾಂತದಡಿ ಹೋದವರು, ನಾವು ಎಲ್ರಿಗೂ ಗೌರವ ಕೊಡೋರು, ನಾವು ಸ್ವಾಭಿಮಾನಿಗಳು ಅಂತ ಹೇಳ್ತಿದ್ರಲ್ಲ. ನಿಮ್ಮ ಸ್ವಾಭಿಮಾನ, ತತ್ವ, ಸಿದ್ಧಾಂತ ಇವೆಲ್ಲ ಎಲ್ಲಿ ಹೋದವು? ನಿಮ್ಮ ಸಂಸ್ಕೃತಿ ಎಲ್ಲಿ ಹೋಯ್ತು ಹಂಗಾದ್ರೆ? ಇಂಥ ಕೆಟ್ಟ ಬುದ್ಧಿ ಹೇಳಿಕೊಟ್ಟಿದ್ರಾ ಮೋದಿಜಿಯವರು? ಹಾಗಾಗಿ ಅವ್ರ ಬಗ್ಗೆ ಮಾತಾಡೋಕ್ಕೆ ನಾನು ಏನು ಹೋಗೋದಿಲ್ಲ. ಈ ಥರ ಮಾತಾಡೋದು ತಪ್ಪು ಅಂತ ಬೇಕಾದ್ರೆ ಹೇಳ್ತೀನಿ.